ವೀಕ್ಷಕರೇ, ನಾವು ಎಲ್ಲಿ ತನಕ ಎಲ್ಲವನ್ನ ಸಹಿಸಿ ಸುಮ್ಮನೆ ಇರ್ತೀವೋ ಅಲ್ಲಿ ತನಕ ನಾವು ಎಲ್ರಿಗೂ ಒಳ್ಳೆಯವರಾಗೇ ಇರ್ತೀವಿ. ಒಂದು ವೇಳೆ ನಮಗೆ ಆಗ್ತಾ ಇರೋ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ರೆ ಆ ಕ್ಷಣದಿಂದಲೇ ಕೆಟ್ಟವರಾಗ್ಬಿಡ್ತೀವಿ. ಎಲ್ರಿಗೂ ನಮಸ್ಕಾರ, welcome to Ramu astro. ಇವತ್ತಿನ ವಿಡಿಯೋದಲ್ಲಿ ಮಕರ ರಾಶಿಯವರಿಗೆ ರಾಹು ಹಾಗೂ ಕೇತುವಿನ ಸಂಚಾರದ ಫಲ ಹೇಗಿರಲಿದೆ ಅಂತ ನೋಡೋಣ. ಮನುಷ್ಯನಿಗೆ ಬದುಕೋದಕ್ಕೆ ಊಟ ತಿಂಡಿ ಎಷ್ಟು ಮುಖ್ಯನೋ ಹಾಗೆ ಮಕರ ರಾಶಿಯವ್ರಿಗೆ ಗೌರವ ತುಂಬ ಮುಖ್ಯ. ಯಾವುದೇ ವ್ಯಕ್ತಿ ಆದರೂ ನೀವು ಗೌರವ ಕೊಟ್ಟು ಮಾತಾಡಿಸ್ತೀರಾ, ಹಾಗೆ ಅವರಿಂದನೂ ಅದೇ ಗೌರವವನ್ನು ಬಯಸ್ತೀರಾ. ನಿಮ್ಮ ಎದುರಿಗಿರುವ ವ್ಯಕ್ತಿ ಅದೆಷ್ಟೇ ದೊಡ್ಡವರೇ ಆದರೂ ಅವರು ನಿಮಗೆ ಗೌರವ ಕೊಟ್ಟಿಲ್ಲ ಅಂದರೆ ಸಹಿಸೋದಿಲ್ಲ ನೀವು. ಹಣಕ್ಕಿಂತ ಒಳ್ಳೆ ಗುಣ, ಸತ್ಯ ಹಾಗೂ ಪ್ರಾಮಾಣಿಕತೆಗೆ ಆದ್ಯತೆ ಕೊಡ್ತೀರಾ. ಮೇ 18ಕ್ಕೆ ರಾಹು ನಿಮ್ಮ ರಾಶಿಯಿಂದ ಎರಡನೇ ಮನೆಗೆ ಪ್ರವೇಶ ಮಾಡಿದೆ. ಹಾಗೆ ಕೇತು ನಿಮ್ಮ ಎಂಟನೇ ಮನೆಗೆ ಪ್ರವೇಶ ಮಾಡಿದೆ. ಮುಂದಿನ 1.5 ವರ್ಷಗಳ ಕಾಲ ರಾಹು ಹಾಗೂ ಕೇತುವಿನ ಫಲ ಹೇಗಿರುತ್ತೆ ಅಂತ ಒಂದೊಂದಾಗಿ ನೋಡೋಣ. ನಿಮ್ಮ ಎರಡನೇ ಮನೆಯಲ್ಲಿ ರಾಹು ಇದೆ. ರಾಹು ಅಂದರೆ ಎಕ್ಸ್ಪ್ಯಾನ್ಷನ್, ರಾಹು ಅಂದರೆ ಮಾಯೆ, ಭಯ, ರಾಹು ಅಂದರೆ ಮೋಸ. ರಾಹು ರಾತ್ರೋರಾತ್ರಿ ಕೋಟ್ಯಾಧಿಪತಿ ಮಾಡ್ತಾನೆ. ಹಾಗೆ ಕೋಟ್ಯಾಧಿಪತಿನ ಒಂದೇ ಸರಿ ಬೀದಿಗೆ ಕೂಡ ತಂದು ನಿಲ್ಲಿಸ್ತಾನೆ. ರಾಹು ಎರಡನೇ ಮನೆಯಲ್ಲಿ ಇದ್ದಾಗ ಕುಟುಂಬ, ಹಣಕಾಸಿನ ವಿಷಯದಲ್ಲಿ ಇನ್ಸೆಕ್ಯೂರಿಟಿಯನ್ನು ಕೊಡ್ತಾನೆ. ರಾಹು ಇರೋದೇ ಪಾಠ ಕಲಿಸೋದಕ್ಕೆ. ನಿಮಗೆ ಮುಂದಿನ 1.5 ವರ್ಷಗಳ ಕಾಲ ಹಣದ ಮೇಲೆ ವ್ಯಾಮೋಹ ಹೆಚ್ಚಾಗುತ್ತೆ. ವ್ಯಾಮೋಹ ಅಂತ ಹೇಳಬಾರ್ದು, ದುಡ್ಡಿನ ಬೆಲೆ ಏನು ಅಂತ ಅರಿವಾಗುತ್ತೆ ನಿಮಗೆ. ಈ ಸಮಾಜದಲ್ಲಿ ಬದುಕಬೇಕು ಅಂದರೆ ದುಡ್ಡು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಗುತ್ತೆ. ತುಂಬ ವೇಗವಾಗಿ ಹಣ ಸಂಪಾದನೆ ಮಾಡೋದರ ಮೇಲೆ ಗಮನ ಕೊಡ್ತೀರಾ, ಇದು ಒಳ್ಳೆಯದೇ. ರಾಹು ಕೂಡ ಒಳ್ಳೆ ಹಣ ಕೊಡ್ತಾನೆ ನಿಮಗೆ. ಆದರೆ ರಾಹು ಕೊಡೋ ಹಣವನ್ನು ಉಳಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅದನ್ನು ಉಳಿಸ್ಕೋಬೇಕು ಅಂದರೆ ಆ ಹಣವನ್ನು ಒಳ್ಳೆ ದಾರಿಯಿಂದ ಸಂಪಾದನೆ ಮಾಡಿರಬೇಕು. ಶಾರ್ಟ್ಕಟ್ಟಲ್ಲಿ ದುಡ್ಡು ಮಾಡಿದರೆ ಆ ದುಡ್ಡು ಎಷ್ಟು ಸುಲಭವಾಗಿ ಬರುತ್ತೋ ಅಷ್ಟೇ ವೇಗವಾಗಿ ಹೊರಟೋಗುತ್ತೆ. ಇಲ್ಲಿ ರಾಹು ದುಡ್ಡು ಕೊಡ್ತಾನೆ, ಅದನ್ನು ಹೇಗೆ ಸಂಪಾದನೆ ಮಾಡ್ತೀರಾ ಅನ್ನೋದು ಮುಖ್ಯ ಆಗಿರುತ್ತೆ. ಯಾಕಂದರೆ ನಮ್ಮ ಹತ್ರ ಉಳಿಬೇಕು ಅಲ್ವಾ ನಾವು ದುಡ್ದಿರೋ ದುಡ್ಡು. ಉದಾಹರಣೆ, ನೀವೇನಾದರೂ ಗ್ಯಾಂಬ್ಲಿಂಗು, ಬೆಡ್ಡಿಂಗ್ ಆಡೋದು ಈ ರೀತಿ ಮಾಡಿ ಶಾರ್ಟ್ಕಟ್ಟಲ್ಲಿ ಹಣ ಸಂಪಾದನೆ ಮಾಡೋಕ್ಕೆ ಹೋದರೆ ಖಂಡಿತ ಹಣ ಬರುತ್ತೆ, ಆದರೆ ಉಳಿಯೋದಿಲ್ಲ. ಅದ್ರ ಬದಲು ರಾಹುದು ಪಾಸಿಟಿವ್ ಅಟ್ರಿಬ್ಯೂಟ್ಸ್ ಅಂದರೆ digital works, digital marketing, software, technology, science and research, ಆಮೇಲೆ ಫಾರ್ಮಸಿ, ಈ ಫೀಲ್ಡಲ್ಲಿ ಇದ್ದೀರಾ ಅಂದರೆ ನೀವು ಈ ಫೀಲ್ಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ, ಈ ಫೀಲ್ಡಲ್ಲಿ ಕೆಲಸ ಮಾಡಿದರೆ, ಎಫರ್ಟ್ ಹಾಕಿದರೆ ನಿಮಗೆ ರಾಹು ಮುಂದಿನ 1.5 ವರ್ಷ ಸಾಕಷ್ಟು ಹಣ ಕೊಡ್ತಾನೆ. ನಿಮಗೆ ದುಡ್ಡನ್ನು ಡಬಲ್ ಮಾಡಬೇಕು ಅನಿಸುತ್ತೆ. ಸೊ ರಾಂಗ್ ಇನ್ವೆಸ್ಟ್ಮೆಂಟ್ ಮಾಡಬೇಡಿ.
ತುಂಬ ಜನ ಮೋಸಗಾರರು ಕೂಡ ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ. ಬಡ್ಡಿ ಜಾಸ್ತಿ ಕೊಡ್ತೀವಿ, ಸಾಲ ಕೊಡಿ, ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ನಾವೇ ಟ್ರೇಡಿಂಗ್ ಮಾಡಿಕೊಡ್ತೀವಿ, ನಮಗೆ ಕಮಿಷನ್ ಮಾತ್ರ ಕೊಡಿ, ನಿಮಗೆ ತುಂಬ ಪ್ರಾಫಿಟ್ ಜಾಸ್ತಿ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ನಿಮಗೆ ಆಸೆ ತೋರಿಸ್ತಾರೆ. ಈ ರೀತಿ ವ್ಯಕ್ತಿಗಳ ಮಾತನ್ನು ನಂಬೋದಕ್ಕೆ ಹೋಗಬೇಡಿ. ಹಾಗೆ ರಾಹು ಕುಟುಂಬದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಾನೆ. ಮನೆಯಲ್ಲಿ ನೆಮ್ಮದಿ ಇರಲ್ಲ. ಬೆಳಗ್ಗೆ ಆಯಿತು ಅಂದರೆ ಏನಾದರೂ ಒಂದು ವಿಷಯಕ್ಕೆ ಕುಟುಂಬದಲ್ಲಿ ಜಗಳಗಳು ಆಗ್ತಾ ಇರುತ್ತೆ. ರಾಹು ನಿಮಗೆ ನಿಮ್ಮ ಕುಟುಂಬದ ಮೇಲೆ ಅತಿಯಾದ ಅಟ್ಯಾಚ್ಮೆಂಟನ್ನು ಕೊಡ್ತಾನೆ. ಕುಟುಂಬದಲ್ಲಿ ಒಂದು ಸಣ್ಣ ಸಮಸ್ಯೆ ಆದ್ರೂ ನೀವು ತುಂಬ ಡಿಸ್ಟರ್ಬ್ ಆಗಿಬಿಡ್ತೀರಾ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಏನಾದರೂ ಒಂದು ತೊಂದರೆ ಇದ್ದೇ ಇರುತ್ತೆ. ಪ್ರಾಬ್ಲಮ್ ಏನೇ ಬಂದರೂ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ ಅದನ್ನು ಸರಿಪಡಿಸುವಂಥ ಪ್ರಯತ್ನ ಮಾಡಿ. ಎರಡನೇ ಮನೆ ಅಂದರೆ ಮಾತು. ರಾಹು ಎರಡನೇ ಮನೆಯಲ್ಲಿ ಇರೋದ್ರಿಂದ ನಿಮಗೆ ನಿಮ್ಮ ಮಾತಿನ ಮೇಲೆ ನಿಯಂತ್ರಣ ತಪ್ಪುವಂಥ ಸಾಧ್ಯತೆ ಇರುತ್ತೆ. ಕೋಪ ಬಂದಾಗ ಕಟುವಾಗಿ ಮಾತನಾಡೋ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ತಾಳ್ಮೆಯಿಂದ ಪ್ರತಿಕ್ರಿಯೆ ಕೊಡಿ. ಹಾಗೆ ಕೇತು 1.5 ವರ್ಷದಿಂದ ನಿಮ್ಮ 9ನೇ ಮನೆಯಲ್ಲಿ ಇತ್ತು. ನಿಮ್ಮ ಭಾಗ್ಯಸ್ಥಾನದಲ್ಲಿ ಕೇತು ಇದ್ದಿದ್ದರಿಂದ ಕಳೆದ 1.5 ವರ್ಷದಿಂದ ನಿಮ್ಮ ಉದ್ಯೋಗ ವ್ಯವಹಾರದಲ್ಲಿ ತೊಂದರೆಗಳನ್ನ ಎದುರಿಸಿರ್ತೀರ. ಕೆಲವರು ಪ್ರಮೋಷನ್ಗೆ ಟ್ರೈ ಮಾಡ್ತಾ ಇರ್ತೀರಾ, ಆಗ್ತಾ ಇರಲ್ಲ. ಟ್ರಾನ್ಸ್ಫರ್ಗೆ ಟ್ರೈ ಮಾಡಿರ್ತೀರಾ, ಆಗಿರಲ್ಲ. ನೀವೇನಾದರೂ ಬಿಸ್ನೆಸ್ ಮಾಡ್ತಾ ಇದ್ದರೆ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿರಲ್ಲ. ನಿಮ್ಮ ತಂದೆಗೆ ಕೂಡ ಸಮಸ್ಯೆಗಳಾಗಿರುತ್ತೆ. ಅವರ ಆರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಗಿರ್ಬೋದು. ಈ ಎಲ್ಲ ತೊಂದರೆಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಯಾಕೆಂದರೆ ಕೇತು ನಿಮ್ಮ 9ನೇ ಮನೆಯಿಂದ ನಿಮ್ಮ 8ನೇ ಮನೆಗೆ ಬಂದಿದ್ದಾನೆ. ಇನ್ನು ಮುಂದೆ ನಿಮ್ಮ ಭಾಗ್ಯದಲ್ಲಿ ಅಭಿವೃದ್ಧಿ ಆಗುತ್ತೆ. ನಿಮಗೆ ಯಾರಾದರೂ ಸಹಾಯ ಮಾಡ್ತಾರೆ. ನಿಮ್ಮ ಬಾಸ್ ಜೊತೆ ನಿಮಗೆ ಭಿನ್ನಾಭಿಪ್ರಾಯಗಳಿದ್ದರೆ ಅದೆಲ್ಲ ಬಗೆಹರಿಯುತ್ತೆ. ವೀಕ್ಷಕರೇ, ಒಂದು ಮಾತು ನೆನ್ಪಿಟ್ಕೊಳ್ಳಿ, ರಾಹು ಎರಡರಲ್ಲಿ ಇದ್ದಾಗ ಕೇತು 8ನೇ ಮನೆಯಲ್ಲಿ ಇರುತ್ತೆ. ಎರಡನೇ ಮನೆ ಅಂದರೆ ನಾವು ತಿನ್ನೋ ಆಹಾರ. ನೀವೇನಾದರೂ ಅತಿಯಾದ ಮಾಂಸಾಹಾರ ಸೇವನೆ ಮಾಡೋದು, ಜಂಕ್ ಫುಡ್ಡು, ಹೋಟೆಲ್ ಫುಡ್ಡು, ತುಂಬ ಸ್ಪೈಸಿಯಾಗಿರೋ ಫುಡ್ಗಳನ್ನು ತಿಂದರೆ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆಗಳಾಗುತ್ತೆ. ಕಿಡ್ನಿ ಸ್ಟೋನ್ಸು, ಎಸ್ಪೆಷಲಿ ಪೈಲ್ಸು, ಈ ರೀತಿ ದೀರ್ಘಕಾಲ ಕಾಡುವಂಥ ಆರೋಗ್ಯ ಸಮಸ್ಯೆಗಳಾಗುತ್ತೆ. ನಾನು ಮಾಂಸಾಹಾರ ತಿನ್ನಬೇಡಿ ಅಂತ ಹೇಳ್ತಿಲ್ಲ. ಆದಷ್ಟು ಸಾತ್ವಿಕವಾದ ಆಹಾರವನ್ನು ಸೇವನೆ ಮಾಡಿ. ನಾನ್ ವೆಜ್ಜು, ಸ್ಪೈಸಿ ಫುಡ್ಡು ಇದನ್ನೆಲ್ಲ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಿ. ಮುಂದಿನ 1.5 ವರ್ಷ ಚೆನ್ನಾಗಿ ಹಣ ಸಂಪಾದನೆ ಮಾಡ್ತೀರಾ. ಆದರೆ ಅದನ್ನು ಡಬಲ್ ಮಾಡೋಕ್ಕೆ ಹೋಗಿ ಕಳ್ಕೋಬೇಡಿ ಅಂತ ನಿಮ್ಮನ್ನು ಎಚ್ಚರಿಸ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ Ramu astro ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.